ಇದುವರೆಗೂ ಬಲಿಯಾದಂತಹ ನಮ್ಮ ಹಿಂದೂ ಸಹೋದರಿಯರು, ಹೆಣ್ಣುಮಕ್ಕಳು, ಇವರಿಗೆ ಅನುಕೂಲ ಆಗಲಿ. ಮುಂದಕ್ಕೆ ಯಾರು ಲವ್ ಜಿಹಾದ್ ಎನ್ನುವ ಆ ಮೋಸದ ಪ್ರೇಮಜಾಲಕ್ಕೆ ಸಿಕ್ಕಾಕೊಳ್ತಾರೆ, ಅದರ ಬಗ್ಗೆ ಕನಿಷ್ಠವಾದಂಥ ಸುಳಿವು ಸಿಕ್ಕಿದ ಒಡನೆ ಶ್ರೀರಾಮ ಸೇನೆಯ ಇವತ್ತು ನಾವು ಏನು ಇವತ್ತು ಡಿಸೈಡ್ ಮಾಡಿ ಇವತ್ತು ನಾವು ಪ್ರಕಟ ಮಾಡಿದ್ದೇವೆ, ಈ ಸಹಾಯವಾಣಿಗೆ ನೊಂದಂತಹ ಯುವತಿಯರು, ಅವರ ಅಕ್ಕ ತಂಗಿರು, ಅಣ್ಣ ತಮ್ಮದಿರು, ಅವರ ತಂದೆ ತಾಯಿ ಮತ್ತು ಬೇರೆ ಪೋಷಕರು ಯಾರಿದ್ದಾರೆ, ಗಾರ್ಡಿಯನ್ಸ್ ಯಾರಿದ್ದಾರೆ, ಅಥವಾ ಸ್ನೇಹಿತ ವರ್ಗದವರು ಯಾರಿದ್ದಾರೆ, ಪರಿಚಯಸ್ಥರು ಯಾರಿದ್ದಾರೆ, ಯಾರು ಬೇಕಾದರೂ ಈ twenty four into seven ಹೆಲ್ಪ್ಲೈನಿಗೆ phone ಮಾಡಿ ನಮಗೆ ವಿವರಗಳನ್ನು ಕೊಟ್ಟರೆ ಕರೆ ಯಾವ ಜಿಲ್ಲೆಯಿಂದ ಬಂತು, ಯಾರಿಂದ ಬಂತು ಅನ್ನೋದನ್ನು ನಾವು ನೋಟ್ ಮಾಡಿಕೊಂಡು ಆ ಸಂಬಂಧಪಟ್ಟ ಜಿಲ್ಲೆಗಳಿಗೆ, ಸಂಬಂಧಪಟ್ಟ ವಿಭಾಗ ಅಧ್ಯಕ್ಷರುಗಳಿಗೆ ನಾವು ಆ ಮಾಹಿತಿಯನ್ನು ರವಾನೆ ಮಾಡ್ತೇವೆ. ಯಾರು ನೊಂದಿದ್ದಾರೆ ಆ ಹೆಣ್ಣು ಮಕ್ಕಳಿಗೆ ಸಾಂವಿಧಾನಿಕವಾಗಿ, ಕಾನೂನಾತ್ಮಕವಾಗಿ ನಾವು ಅವರಿಗೆ ರಕ್ಷಣೆಯನ್ನು ಕೊಡುವುದರ ಜೊತೆಗೆ ಅವರಿಗೆ ಫಿಸಿಕಲ್ ಆಗು ಸಹ ಏನಾದರೆ ಅವ್ರಿಗೆ ಥ್ರೆಟ್ ಇದ್ದರೆ, ಇನ್ನೊಂದು ಮತ್ತೊಂದಿದ್ದರೆ ಶ್ರೀರಾಮ ಸೇನೆ ಅಂತ ಹೆಣ್ಣು ಮಕ್ಕಳ ಸಹಾಯಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಲ್ಲುತ್ತೆ. ಅದರ ವಿಚಾರವಾಗಿಯೇ ಇವತ್ತು ನಾವು ನಂಬರನ್ನು ಅನೌನ್ಸ್ ಮಾಡಿದ್ದೇವೆ. Nine zero nine zero double four three triple four ಅನ್ನುವ ನಂಬರು. ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದೇ ನಂಬರು. ಈಗ ಬೆಂಗಳೂರು ನಗರವನ್ನು ಹೊರತುಪಡಿಸಿ ಕರ್ನಾಟಕದಾದ್ಯಂತ ಇವತ್ತು ಇನ್ನ ಐದು ಕಡೆ ಪ್ರೆಸ್ ಮೀಟ್ ಇದೇ ಥರ ನಡೆದಿವೆ. ಪ್ರಮೋದ್ ಜಿ ಮುತಾಲಿಕರು, ಗಂಗಾಧರ್ ಕುಲಕರ್ಣಿಯವರು ಮತ್ತು ರಾಜ್ಯ ಕಮಿಟಿಯ ಹಲವಾರು ಪದಾಧಿಕಾರಿಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿದ್ದಾರೆ. ಇದನ್ನು ನಾವು ಆಗಲೇ ಹೇಳ್ದಂಗೆ ಇದನ್ನು ಏನೋ ಇವತ್ತು ಮಾಡ್ದೋ ನಾಳೆ ಬಿಟ್ಟು ಅನ್ನೋಂಗಿಲ್ಲ. ಈ ಭೂಮಿ ಇರುವ ತನಕ ಶ್ರೀರಾಮ್ ಸೇನೆ ಸಂಘಟನೆ ಕೆಲಸ ಮಾಡುತ್ತೆ ಬೇರೆ ಬೇರೆ ಪದಾಧಿಕಾರಿಗಳ ಕೆಳಗೆ. ಈ ಒಂದು ನಂಬರನ್ನು ಯಾರು ನಂಬರ್ ತಗೊಂಡು ನಮಗೆ ಅವರು ನೊಂದಂಥ ಯುವತಿಯ ಕಡೆಯಿಂದ ಅಥವಾ ಅವರ ಸ್ನೇಹಿತರ ಕಡೆಯಿಂದ, ಅವರ ಪೋಷಕರ ಕಡೆಯಿಂದ ನಮಗೆ ಫೋನ್ ಮಾಡಿದ್ರೆ ನಾವು ಇಮಿಡಿಯೇಟಾಗಿ ಕಾರ್ಯಪ್ರವೃತ್ತರಾಗಿ ಅವ್ರಿಗೆ ಏನು ನೆರವು ಬೇಕು ಅದನ್ನು ನಾವು ಪ್ರಾಮಾಣಿಕವಾಗಿ ಶ್ರೀರಾಮ್ ಸೇನೆ ಕಡೆಯಿಂದ ಮಾಡ್ಕೊಡ್ತೀವಿ.
ಮಾನಿಟ್ರಿಂಗ್ ಹೆಂಗೆ ಸರ್? ಎಲ್ಲಿಂದ ಮಾನಿಟರ್?
ಮಾನಿಟ್ರಿಂಗ್ ನೋಡಿ, ಈಗ ಇದು ಕೇಂದ್ರೀಕೃತವಾಗಿ ಧಾರವಾಡದಲ್ಲಿ, ಹುಬ್ಳಿಯಲ್ಲಿ ಈ ನಂಬರ್ ಇರ್ತದೆ. ಇದನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಲಿಕ್ಕೆ ಏನು ಫುಲ್ ಟೈಮ್ ಕಾರ್ಯಕರ್ತರು ಇದಕ್ಕೆ ನಾವು ಕೊಟ್ಟಿದ್ದೇವೆ. ಅವರಿಗೆ ಕಷ್ಟ ಆಗಬಾರದು ಅಂತ ಹೇಳಿನೂ ಅವ್ರಿಗೊಂದು ಶ್ರೀರಾಮ್ ಸೇನೆ ಕಡೆಯಿಂದ ಒಂದಷ್ಟು ಗೌರವಧನವನ್ನು ಸಹ ಫಿಕ್ಸ್ ಮಾಡಿದ್ದೇವೆ. ಇದಕ್ಕಂತ ಹೇಳಿ ಒಂದು ಅಫಿಷಿಯಲ್ ಆಗಿ ಒಂದು ರಿಜಿಸ್ಟ್ರಿಯನ್ನು ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ. ಇದನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಸಂಸ್ಥಾಪಕರು ಆದಂಥ ಪ್ರಮೋದ್ ಜಿ ಮುತಾಲಿಕರವರು ಮತ್ತು ರಾಜ್ಯದ ಅಧ್ಯಕ್ಷರಾದ ಗಂಗಾಧರ್ಜಿ ಕುಲಕರ್ಣಿಯವರು ಇದನ್ನು ಪ್ರತಿ ವಾರದಂಗೆ ಇದರ ಬಗ್ಗೆ ರಿವ್ಯೂ ಮಾಡ್ತಾರೆ. ಮೀಟಿಂಗ್ಗಳನ್ನು ಆನ್ಲೈನಲ್ಲಿ ಮೀಟಿಂಗ್ಸ್ ಇರ್ತವೆ. ಖಂಡಿತ ಇದೊಂದು ಪ್ರೋಗ್ರಾಮನ್ನು ನಾವು ಸಕ್ಸಸ್ ಮಾಡಿ ತೋರಿಸ್ತೇವೆ.
ಇನ್ನು ಮುಂದಕ್ಕೆ ಯಾರು ಯುವತಿಯರು ಈ ಒಂದು ಮೋಸದ ಪ್ರೇಮ ಪಾಶಕ್ಕೆ ಸಿಲುಕ್ತಾ ಇದ್ದಾರೆ, ಅವರನ್ನು, ಅವರ ಕುಟುಂಬಗಳನ್ನು ನಾವು ಖಂಡಿತವಾಗಿ ನೂರಕ್ಕೆ ನೂರರಷ್ಟು ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೇನೆ.
ಅಂದ್ರೆ ಇದು ಲವ್ ಜಿಹಾದ್ ಮಾತ್ರ ಸಂಬಂಧಪಟ್ಟಂತದ್ದ ಅಥವಾ ಬೇರೆ ಯಾವುದೇ ವಿಚಾರದಲ್ಲಿ ಮಹಿಳೆಯರ ಸಮಸ್ಯೆ ಆಗಿದ್ರೆ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂಥದ್ದು ಹೇಗೆ?
ಈ ಒಂದು ವಿಚಾರ ಹಿಂದೂ ಹೆಣ್ಣು ಮಕ್ಕಳನ್ನು ಮೋಸದಿಂದ ಪ್ರೀತಿಸಿ ಅವರಿಗೆ ಹಿಂದೂ ಹೆಸರುಗಳನ್ನು ಅಳವಡಿಸ್ಕೊಂಡು ಬಾಬುನೋ ಮುನ್ನಾನೋ ಅಥವಾ ಇನ್ನೇನೋ ಹೇಳಿಕೊಂಡು ಅವರ ಮುಸ್ಲಿಂ ಐಡೆಂಟಿಟಿ ಅಥವಾ ಕ್ರಿಶ್ಚಿಯನ್ ಐಡೆಂಟಿಟಿಯನ್ನು ಅವರು ಬಚ್ಚಿಟ್ಟು ನಮ್ಮ ಯುವತಿಯರಿಗೆ ಮೋಸ ಮಾಡ್ತಾರಲ್ಲ, ಆ ದೃಷ್ಟಿಯಿಂದ ಈ ಲವ್ ಜಿಹಾದ್ ಅನ್ನುವ ಒಂದೇ ಕಾನ್ಸೆಪ್ಟಲ್ಲಿ ನಾವು ಈ ಸಹಾಯವಾಣಿಯನ್ನು ತೆರೆದಿರೋದು. ಬೇರೆ ಹೆಣ್ಣು ಮಕ್ಕಳಿಗೆ ಬೇರೆ ಏನಾರ ಸಮಸ್ಯೆ ಇದ್ದರೆ ಅವರು ಬೇರೆ ನಂಬರ್ಗಳಲ್ಲಿ ನಮಗೆ ಸಂಪರ್ಕ ಮಾಡ್ಬೋದು. ನಾವು ಅಧ್ಯಕ್ಷರುಗಳಿಗೆ, ನಾವು ರಾಜ್ಯ ಕಮಿಟಿಯವರ ಗಮನಕ್ಕೆ ತೊಗೊಂಬಂದು ಅದರಲ್ಲೂ ಸಹ ಕಾನೂನಾತ್ಮಕವಾಗಿ ಏನಾರ ನೆರವು ಬೇಕು ಅಂದರೆ ಶ್ರೀರಾಮ್ ಸೇನೆ ಅದನ್ನು ಸಹ ಮಾಡಿಕೊಡುತ್ತೆ. ಆದರೆ ಆ ವಿಚಾರನೇ ಬೇರೆ, ಈ ವಿಚಾರನೇ ಬೇರೆ. ಸಹಾಯವಾಣಿಯನ್ನು ಮಾಡಿರೋದು ಲವ್ ಜಿಹಾದ್ಗೆ ಬಲಿಯಾಗುವಂಥ ಹೆಣ್ಣು ಮಕ್ಕಳನ್ನು ಕಾಪಾಡುವ ದೃಷ್ಟಿಯಿಂದ.